ವೀಕ್ಷಕರಿಗೆ ನಮಸ್ಕಾರ. rayara aradhane ಹತ್ತು ಹನ್ನೊಂದು ಹನ್ನೆರಡನೇ ತಾರೀಕು ವೀಕ್ಷಕರೇ. ಮಾಮೂಲಿ ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರ ಆರಾಧನೆ ಇರುತ್ತೆ. ಮಂತ್ರಾಲಯದಲ್ಲಿ ವಿಶೇಷವಾಗಿ ಎಂಟನೇ ತಾರೀಕಿಂದನೇ ಕಾರ್ಯಕ್ರಮಗಳು ಜರುಗುತ್ತವೆ ಅಂತ ನಾನು ಪೇಪರಲ್ಲೂ ಓದಿದ್ದೀನಿ. ಹಾಗೆ ನಾವು ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಮತ್ತು mantrakshate ಅಂದರೆ ರಾಘವೇಂದ್ರ ಸ್ವಾಮಿಗಳು, ಮಂತ್ರಾಲಯ, ಮಂಚಾಲಮ್ಮ, ತುಂಗಭದ್ರಾ ನದಿ ತೀರ. ಮಂತ್ರಾಲಯ ಅಂದ ತಕ್ಷಣ ಅದಿಷ್ಟೇ ನೆನಪಿಗೆ ಬರೋದು ಅಲ್ವಾ ವೀಕ್ಷಕರೇ. ಹಾಗೆ ಆ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ ಅಂತಂದರೆ ಜಗತ್ತಿಗೇ ದಿವ್ಯ ಮಾರ್ಗದರ್ಶವನ್ನು ಮಾರ್ಗದರ್ಶನವನ್ನು ನೀಡಿದವರು ರಾಘವೇಂದ್ರ ಸ್ವಾಮಿಗಳು ಅಂದರೆ ತಪ್ಪಾಗಲ್ಲ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಾವಿರದ ಐನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಬೀದೂರು ಎಂಬಲ್ಲಿ ಜನಿಸಿದವರು. ಅವರ ಮೂಲ ಹೆಸರು ವೆಂಕಟನಾಥರು. ಅವರ ಬಾಳಿನ ಮೊದಲ ಭಾಗ ವೇದ, ಶಾಸ್ತ್ರ, ಸಂಸ್ಕೃತ ಮತ್ತು ದ್ವೈತ ತತ್ವಗಳ ಅಧ್ಯಯನ ಮಾಡಿದರು. ಪೂರ್ಣ ಜ್ಞಾನ ಪಡೆದು ಅವರು ಸನ್ಯಾಸ ಸ್ವೀಕರಿಸಿ ಶ್ರೀ ರಾಘವೇಂದ್ರ ತೀರ್ಥ ಎಂಬ ಹೆಸರಿನಿಂದ ಪ್ರಚಲಿತರಾದರು. ಆಧ್ಯಾತ್ಮ ಸಾಧನೆ ಮತ್ತು ಮಂತ್ರಾಲಯ ಪ್ರವೇಶವನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವನದ ಪ್ರಮುಖ ಭಾಗವನ್ನಾಗಿ ಆಧ್ಯಾತ್ಮ ಸಾಧನೆಗಾಗಿಯೇ ಮೀಸಲಿಟ್ಟಿದ್ದರು. ಅವರೂ ಸಹ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ವಿಶೇಷವಾಗಿ ಮಧ್ವಾಚಾರ್ಯರ ತತ್ವಗಳನ್ನು ಜನರ ಒಳಗಡೆ ತಲುಪಿಸಲು ಕಾರ್ಯ ಮಾಡಿದ್ದರು. ಅವರಿಗೆ ದೈವಿಕ ಶಕ್ತಿ ದೊರೆಯಿತು. ಅವರ ಅನುಯಾಯಿಗಳು ಸಹ ನೂರಾರು ಸಾವಿರಾರು ಮಂದಿ ಅವರ ಪ್ರಸಿದ್ಧ ಮಾತುಗಳಿಗೆ ಸದ್ಭಕ್ತರ ಪಾಲಿಗೆ ನಾನು ಯಾವಾಗಲೂ ನೆರವಾಗುತ್ತೇನೆ ಎಂಬುದು ಒಂದು ಮ ರಾಘವೇಂದ್ರ ಸ್ವಾಮಿಗಳ ವಾಣಿ ಅಂತಲೇ ಹೇಳ್ಬೋದು. ಇಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿರುವ ಈ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಬ್ರಹ್ಮ ಚೈತನ್ಯ ಸ್ಥಳವಾಗಿದೆ. ಇಲ್ಲಿ ಅವರು ಜೀವಂತವಾಗಿ ಸಮಾಧಿ ಪಡೆದಿದ್ದಾರೆ. ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ರಾಘವೇಂದ್ರ ಸ್ವಾಮಿಗಳು ಏಳುನೂರು ವರ್ಷಗಳ ಕಾಲ ಸಮಾಧಿಯಾಗಿ ಸಮಾಧಿಯಲ್ಲಿ ನಾನು ಜೀವಂತವಾಗಿ ಇರುವ ಭರವಸೆಯನ್ನು ನೀಡಿ ಸಮಾಧಿ ಪ್ರವೇಶ ಮಾಡ್ತಾರೆ ವೀಕ್ಷಕರೇ. ಇದು ಪ್ರಾಣ ಸಮಾಧಿ ಅಂತಲೇ ಕರೀತಾರೆ. ಅನೇಕ ಭಕ್ತರು ರಾಘವೇಂದ್ರ ಸ್ವಾಮಿಯ ಆಶೀರ್ವಾದದಿಂದ ವಿಶೇಷ ಅನುಭವಗಳನ್ನೇ ಹೊಂದಿದ್ದಾರೆ ವೀಕ್ಷಕರೇ. ಹಲವರು ದೈನಂದಿನ ಜೀವನದ ಸಮಸ್ಯೆಗಳಿಂದ ಸಹ ಮುಕ್ತಿಯಾಗಿದ್ದಾರೆ. ಸ್ವಾಮಿಗಳ ಚರಣಕ್ಕೆ ಶ್ರದ್ಧೆಯಿಂದ ನಮನ ಮಾಡಿದಾಗ ದೇವರ ಅನುಗ್ರಹ ಪಡೆಯಬಹುದು ಅಂತ ನಂಬಿಕೆ ಇದೆ. ಅವರ ಮಾಂತ್ರಿಕ ಶಕ್ತಿ ಹಾಗೂ ಕೃಪಾದೃಷ್ಟಿಯಿಂದಲೂ ಸಹ ಎಷ್ಟೋ ಜನ ಜೀವಂತವಾಗಿ ಇದ್ದಾರೆ. ಮತ್ತು ಮಂತ್ರಾಲಯಕ್ಕೆ ಹೋಗುವುದೇ ಒಂದು ದೈವಿಕ ಅನುಭವ. ಮಠದಲ್ಲಿ ದಿನವೂ ಪೂಜೆ, ಭಜನೆ, ಪ್ರಸಾದ ವಿತರಣೆ ಇರುತ್ತೆ. ಪ್ರತಿಯೊಂದು ಅಲ್ಲಿ ಪರಿಸರ ಆಗಲಿ ಶಾಂತಿಯುತವಾಗಿ ದೇವಾಲಯದಲ್ಲಿ ಶ್ರೀ ಮೂ ಮೂಲ ದೇವರು ರಾಮರು ಹಾಗೆ ದರ್ಶನವನ್ನು ನಾವು ಪಡ್ಕೊಳ್ತೀವಿ. ಅಲ್ಲಿ ಪಂಚಾಮೃತ ಅಭಿಷೇಕ, ತುಳಸಿ ಅರ್ಚನೆ ಹಾಗೂ ಅನ್ನದಾನ ಸೇವೆಗಳಲ್ಲಿ ಸಹ ನಾವು ಭಾಗವಹಿಸ್ಬೋದು ವೀಕ್ಷಕರೇ. ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದ ನಾವು ಕಲಿಯಬೇಕಾದ ಮುಖ್ಯ ಸಂದೇಶವೇನೆಂದರೆ ನಂಬಿಕೆ, ಭಕ್ತಿ ಮತ್ತು ಧರ್ಮಪರ ಜೀವನ. ಪ್ರತಿ ಭಕ್ತನೂ ಸಹ ಈ ಒಂದು ನಂಬಿಕೆ ಅಂತಕ್ಕಂಥದ್ದು ಈ ಜೀವನದಲ್ಲಿ ಈ ಒಂದು ನಾವು ಅಳವಡಿಸ್ಕೊಳ್ಬೇಕು ಈ ಮಾತನ್ನು. ಈ ಹಾಗೆಯೇ ಪ್ರತಿದಿನ ಪ್ರತಿನಿತ್ಯ ಸಹ ನಾವು ಈ ಒಂದು ಶ್ಲೋಕವನ್ನು ಪ್ರಾರ್ಥನೆ ಮಾಡಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ಒಂದು ಶ್ಲೋಕನ ನಾವು ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ರಾಯರಿಗೆ ಗಂಧದಿಂದ ಪೂಜೆ ಮಾಡಿ, ತುಳಸಿ ಮಾಲೆ ಆಗಲಿ ತುಳಸಿಯಿಂದ ಅರ್ಚನೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹಾಗೆಯೇ ಈ ಒಂದು ರಾ ಶ್ರೀ ರಾಘವೇಂದ್ರಾಯ ನಮಃ ಅಂತ ಒಂದು ಬರೆಯೋದ್ರಿಂದ ಸಹ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಇದಿಷ್ಟು ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆಯ ಪ್ರಯುಕ್ತ ನನ್ನ ಒಂದು ಕೆಲವೊಂದು ಗೊತ್ತಿರುವ ಮಾಹಿತಿ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಹೆಚ್ಚು ಹೆಚ್ಚಾಗಿ ಕಂಟೆಂಟ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.